ಯಾರನ್ನ ರಕ್ಷಣೆ ಮಾಡಲು ಶಾಮಿಯಾನ ಹಾಕಿದ್ರು ಪೊಲೀಸರು? ನಟ ದರ್ಶನ್ ರಕ್ಷಣೆಗೆ ಮುಂದಾಗ್ತಾ ಇದ್ದಾರಾ ಪೊಲೀಸರು? ಸಾರ್ವಜನಿಕರಿಗೂ ಎಂಟ್ರಿ ಇಲ್ಲದ ಹಾಗೆ ಠಾಣಾ ಗೇಟ್ ಕ್ಲೋಸ್. ಗೇಟ್ ಕ್ಲೋಸ್ ಮಾಡಿಕೊಂಡು ಶಾಮಿಯಾನ ಹಾಕೊಂಡು ಒಳಗಡೆ ಇದ್ದಾರೆ ಪೊಲೀಸರು. ರಾಜ್ಯದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಠಾಣಾ ಗೇಟ್ ಕ್ಲೋಸ್ ಮಾಡಿ ಶಾಮಿಯಾನ ಹಾಕಿದ್ದಾರೆ ಪೊಲೀಸರು. ಸಣ್ಣ ಪುಟ್ಟ ಕೇಸ್ಗಳು ಅಂತ ಬಂದೋರನ್ನ ವಾಪಸ್ ಕಳಿಸ್ತಿದ್ದಾರೆ ಪೊಲೀಸರು. ಠಾಣಾ ಒಳಗಡೆಯೂ ಕರೆಸದೆ ಗೇಟ್ ಬಳಿಯೇ ತಡೆದು ವಾಪಸ್ ಕಳಿಸ್ತಿದ್ದಾರೆ ಪೊಲೀಸರು.
ಬಂದಿಲ್ಲ ಏನು ವೇಟಿಂಗ್. ಹಾಂ, ನನಗೆ ನಿನ್ನೆ ಕ್ಯಾಮ್ರಾನೇ ಇಲ್ಲ ಗೊತ್ತಾ? ಹಾಂ ಹಾಂ ಹಾಂ.
ಇಲ್ಲ ಇಲ್ಲ, ಇದು ಊಟ ಮಾಡಕ್ ರೆಡಿ ಮಾಡ್ತಾರಂತ. ಸುಮ್ಮನೆ ನಾವು ಕ್ಯಾಮ್ರಾ ಹಿಡಿತಾರಂತ ಮಾಡಿದ್ದ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.